ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ಇವಾಗ ಒಂದು ಕ್ರೂಸರ್ ಗಾಡಿ toofan ಸೇಲಿಗೆ ಬಂದಿದೆ. ಈ ಗಾಡಿ ಡೀಟೇಲ್ಸ್ ಬೇಕು ಅಂದರೆ ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಸ್ಕಿಪ್ ಮಾಡಿ ನೋಡಬೇಡಿ, ಯಾಕಂದರೆ ಓನರ್ ಹೇಳಿರೋ ಮಾಹಿತಿ ಏನಾದರೂ ಮಿಸ್ ಆಗ್ಬೋದು, ನೀವು ಪುನಃ ಮತ್ತು ನಮ್ಗೆ ಕರೆ ಮಾಡಬೇಡಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಫುಲ್ ಡೀಟೇಲ್ಸು ಕೂಡ ಸಿಗುತ್ತೆ. ಹಾಗೂ ವಿಡಿಯೋದ ಕೊನೆಯಲ್ಲಿ ಓನರ್ ನಂಬರ್ ಇರುತ್ತೆ ವೀಕ್ಷಕರೇ, ಕೇಳಿಸ್ಕೊಳ್ಳಿ. ವಿಡಿಯೋದ ಕೊನೆಯಲ್ಲಿ ಓನರ್ ನಂಬರ್ ಇರುತ್ತೆ, ಓಕೆನಾ? ಇನ್ನು ನೀವೇನಾದರೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾಯಿದ್ರೆ ಅಥವಾ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನಮ್ಮ ವಿಡಿಯೋನ ತುಂಬ ಜನ ನೋಡ್ತಾಯಿದ್ದೀರ. ಹಾಗಾಗಿ ಅವರಲ್ಲಿ ಒಂದು ವಿನಂತಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಈ ಗಾಡಿ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡಿದರೆ ಅವರು ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇದೇ ಥರ ನಿಮ್ಮದು ಯಾವ್ದಾದ್ರು ಆದಷ್ಟು ಬೇಗ ಗಾಡಿ ಸೇಲ್ ಮಾಡಬೇಕಂತ ನಿಮ್ಗೇನಾದರೂ ಅನಿಸಿದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮಗೆ ಬೇಗ ಸೇಲ್ ಮಾಡಿಸ್ಕೊಡ್ತೀವಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ಗಾಡಿ ಫೋಟೋಸ್ ಕಳ್ಸೋಕ್ಕೆ ನಾವು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಅಂದರೆ ಇವಾಗೇನು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯೋ ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಇದಕ್ಕೆ ಕಾಲ್ ಮಾಡಬೇಡಿ, ಬರೀ ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿ, ಪುನಃ ನಾವೇ ನಿಮಗೆ ಕರೆ ಮಾಡಿ ಗಾಡಿ ಕ ಸೇಲಿಗಿದೆಯಾ ಅಂತ ಏನು ಕನ್ಫರ್ಮ್ ಮಾಡಿಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ನಿಮ್ಮ ಗಾಡಿನೂ ಕೂಡ ಸೇಲ್ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಕನ್ಫ್ಯೂಸ್ ಮಾಡ್ಕೊಂಬೇಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಗಾಡಿ ಓನರ್ ನಂಬರಲ್ಲ, ಗಾಡಿ ಓನರ್ ನಂಬರು ವಿಡಿಯೋದ ಕೊನೆಯಲ್ಲಿರುತ್ತೆ. ಯಾಕಂದರೆ ಇದೇ ನಂಬರ್ಗೆ ಕೆಲವು ಜನ ಫೋನ್ ಮಾಡ್ತಿದ್ರೆ, ಹಾಗಾಗಿ ಹೇಳ್ತಿರೋದು ಅಷ್ಟೇ. ಇನ್ನು ಡೈರೆಕ್ಟಾಗಿ ಈ ಗಾಡಿ ಡೀಟೇಲ್ಸ್ನ ಓನರ್ ಹೇಳಿದರೆ ಕೇಳಿಸ್ಕೊಳ್ಳಿ, ಬಟ್ ಸ್ಕಿಪ್ ಮಾಡಿ ನೋಡಬೇಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ, ಡೀಟೇಲ್ಸ್ ಸಿಗುತ್ತೆ. ಇದೇನು ಹೇಳ್ತಿದ್ರ, ಇದು ಯಾವ ಮಾಡಲ್ ಇದು ಕ್ರೂಸರು?
ಇದು ಎರಡ್ ಸಾವಿರ ಹದಿನಾಲ್ಕು ಎಂಡ್ ಸರ್ ಇದು.
ಹಾಂ ಹಾಂ ಹಾಂ
ಹ್ಞೂ ಸರ್.
ನೀವು ಎಷ್ಟು ಓನರು?
ನಾವು ಓನರ ಸರ್?
ಹಾಂ,
ಒಂದೇ ನಿಮಿಷ ಸರ್, ನಾವು ನಾಲ್ಕನೇ ಓನರ್ ಸರ್ ಈಗ.
ನಾಲ್ಕನೇ ಓನರಾ?
ಹ್ಞೂ ಸರ್.
ಓಕೆ, ಎಷ್ಟು ಹೊಡೆದೆ ಗಾಡಿ?
ಸರ್, ಗಾಡಿ ಒಂದು ಎಪ್ಪತ್ತು ಸಾವಿರ ಹಂಗೆ ಓಡ್ಯದ ಸರ್.
ಬರೀ ಎಪ್ಪತ್ತು ಸಾವಿರ?
ಹಾಂ, ಒಂದ್ ಒಂದು ಮೂವತ್ತ ಒಂದು ನಲವತ್ತು ಓಡಿದೆ ಸರ್.
ಹಾಂ, ಒಂದು ಮೂವತ್ತು ಒಂದು ನಲ್ವತ್ತು ಓಡಿದಾ?
ಹೌದು ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಅವ ಸರ್. ಮತ್ತು ಇನ್ಸೂರೆನ್ಸ್ ಮೊನ್ನೆ ಒಂಬತ್ತನೇ ತಿಂಗಳು ಕಟ್ಟಿವಿ ಸರ್.
ಒಂಬತ್ತು ತಿಂಗಳ ಕಟ್ಟಿರೋದಾ?
ಹಾ, ಫ್ರೆಶ್ ಇನ್ಸೂರೆನ್ಸ್ ಇರುತ್ತೆ.
ಹಾಂ, ಎರಡು ತಿಂಗಳಾಗಿದೆ.
ಹಾ, ಅಷ್ಟೇ ಸರ್. ಹ್ಞೂ ಸರ್.
ಹಾಂ ಹಾಂ, ಎಫ್ ಸಿ?
ಹಾ, ವೈಟ್ ಬೋರ್ಡರ್ ಸರ್ ಅದು. ಎಫ್ ಸಿ ಎಲ್ಲ ಏನಿಲ್ಲ ಸರ್, ಅದೆಲ್ಲ ಕ್ಲಿಯರ್.
ವೈಟ್ ಬೋರ್ಡ್ ಗಾಡಿನಾ?
ಹಾ, ವೈಟ್ ಬೋರ್ಡ್ ಸರ್.
ಸರಿ, ಇದು ಎಷ್ಟು ಸೀಟ್ರ್ ಗಾಡಿದು?
ಅದು ಸರ್
ಹದಿಮೂರು ಹನ್ನೆರಡು ಬರುತ್ತಲ್ಲ?
ಅದು ಸರ್
ಲೆವೆನ್ ಪ್ಲಸ್ ಒನ್.
ಹಾಂ, ಹೌದು ಸರ್, ಹೌದು ಸರ್.
ಹಾಂ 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 ಓಕೆ.
ಲೆವೆನ್ ಪ್ಲಸ್ ಇಲ್ಲ ಸರ್, ಟ್ವೆಲ್ ಟ್ವೆಲ್ ಸೀಟ್ ಅವ ಸರ್, ಹನ್ನೆರಡು ಸೀಟಿನ ಸರ್.
ಅದೇ ಸರ್, ಲೆವೆನ್ ಪ್ಲಸ್ ಒನ್ ಅಂದರೆ ಹನ್ನೆರಡು ಸೀಟೇ ಬರೋದು.
ಹ್ಞೂ ಸರ್.
ಓಕೆ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದ್ದಾವೆ?
ಹಾಂ ಸರ್.
ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದ್ದಾವೆ?
ಟೈರ್ ನಾಲ್ಕು ಕೇಸಿಂಗ್ ಅದಾವ ಸರ್, ಹೊಸ ಟೈರ್ ಅದ ಸರ್.
ನಾಲ್ಕು ಹೊಸವಾ?
ಹೌದು ಸರ್.
ಓಕೆ ಓಕೆ ಇವಾಗ ಅಂದರೆ ಗಾಡಿ ಡಾಕ್ಯುಮೆಂಟ್ಸು ರನ್ನಿಂಗ್ ಇದ್ದಾವೆ, ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹಾಂ, ಎಲ್ಲ ರನ್ನಿಂಗ್.
ಹಾಂ ಓಕೆ, ಇಂಜಿನ್ ಕಂಡೀಷನ್ ಏನು ಪ್ರಾಬ್ಲಮ್ ಇಲ್ಲ?
ಏನಿಲ್ಲ ಸರ್, ಫುಲ್ ಕಂಡೀಷನ್ ಅದ ಸರ್.
ಓಕೆ ಓಕೆ ಲೋನ್ ಏನಾದರೂ ಇದೆಯಾ?
ಲೋನ್ ಇಲ್ಲ ಸರ್, ಎಲ್ಲ ಕ್ಲಿಯರ್ ಆಗಿದೆ ಸರ್.
ಹಾಂ, ಫುಲ್ ಕ್ಯಾಶಲ್ಲಿ ಇದೆಯಾ ಹಂಗಾರೆ?
ಹಾಂ, ಫುಲ್ ಕ್ಯಾಶ್ ಇಲ್ಲ ಸರ್.
ಓಕೆ, ಗಾಡಿದೆಲ್ಲಿ ಲೊಕೇಶನ್ ಇರೋದು?
ಸರ್, ಸುರಪುರ ತಾಲೂಕು, ಯಾದಗಿರಿ ಜಿಲ್ಲೆ, ಕೆಂಬಾವಿ ಊರು ಸರ್.
ಚಂಬಾವಿ?
ಹೌದು ಸರ್, ಕೆಂಬಾವಿ.
ಹಾಂ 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 ಅಂದರೆ ಅದು ಹಳ್ಳಿನಾ?
ಇಲ್ಲ ಸರ್, ಕೆಂಬಾವಿ ಸಿಟಿನೇ ಆದ ಸರ್.
ಸಿಟಿನಾ?
ಹ್ಞೂ ಸರ್.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಎಂಟು ಎಂಬತ್ತೇಳು ಸರ್.
ಎಂಟು ಲಕ್ಷದ ಎಂಬತ್ತು ಸಾವಿರ?
ಹ್ಞೂ ಸರ್.
ಎರಡು ಸಾವಿರದ ಹದಿನಾಲ್ಕಾ?
ಹದಿನಾಲ್ಕು ಎಂಡ್ ಆದ ಸರ್.
ಹಾಂ ಹಾಂ ಹಾಂ
ಹ್ಞೂ ಸರ್.
ಬಂದರೆ ಹೆಚ್ಚು ಕಡಿಮೆ ಆಗುತ್ತಾ?
ಒಂದು ಐದು ಹತ್ತು ಸಾವಿರ ರೂಪಾಯಿ ಡಿಫ್ರೆನ್ಸ್ ಮಾಡಮ್ ಸರ್, ಅಷ್ಟೇ ಸರ್.
ಐದು ಹತ್ತು ಸಾವಿರ ಡಿಫ್ರೆನ್ಸ್ ಮಾಡ್ತೀರಾ?
ಹಾಂ, ಅಷ್ಟೇ ಸರ್. ಎಲ್ಲ ಫ್ರೆಶ್ ಅವ ಸರ್, ಎಲ್ಲ ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್.
ಹಾಂ.
ಹೌದು ಸರ್.
ಓಕೆ ಸರ್, ಆಯ್ತು ಸರ್, ಅಪ್ಡೇಟ್ ಮಾಡ್ತೀವಿ.
ಹ್ಞೂ, ಸರಿ ಸರ್, ಹ್ಞೂ ಸರ್, ಹ್ಞೂ.
ಇದೇ ನಂಬರಾ?
ಹಾಂ, ಇದೇ ನಂಬರ್ ಸರ್, ಹ್ಞೂ ಸರ್.
ಸರಿ ಸರ್.
ಹ್ಞೂ ಸರ್, ಹ್ಞೂ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಗಾಡಿ ರೇಟು ಯಾವುದು ಫಿಕ್ಸ್ ಇರಲ್ಲ. ನಮ್ಮ ಚಾನಲ್ ಕಡೆಯಿಂದ ಹೋದವ್ರಿಗೆ ನೆಗೋಷಿಯಬಲ್ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಗಾಡಿ ಕಂಡೀಷನು, ಗಾಡಿ ಮತ್ತು ಗಾಡಿ ಡೀಟೇಲ್ಸ್ ಎಲ್ಲ ಚೆಕ್ ಮಾಡಿಕೊಂಡು ನಿಮಗೆ ಇಷ್ಟ ಆದರೆ ಗಾಡಿ ಕೂತು ಮಾತಾಡಿದರೆ ಹೆಚ್ಚು ಕಡಿಮೆನೂ ಒಂದು ರೇಟಲ್ಲಿ ಗಾಡಿ ಸಿಗುತ್ತೆ. ಹಾಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ವೀಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೂ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತು ನಿಮ್ಮ ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಕಳಿಸೋದನ್ನು ಕೂಡ ಮರಿಬೇಡಿ. ಇನ್ನು ಕೊನೆಯದಾಗಿ ನಿಮಗೆ ಬೇಕಾಗಿರೋದು ಓನರ್ ನಂಬರು. ಇವಾಗೇನು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯೋ ಇದು ಈ ಗಾಡಿ ಓನರ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ಗಾಡಿ ಓನರ್ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿ ಅವ್ರನ್ನ ಕೇಳ್ಕೊಬೋದು, ಓಕೆನಾ?